ಒಂದೇ ಕೈಯಿಂದ ನಮಸ್ಕರಿಸುವುದು. ದೇವರ ವಿಗ್ರಹದ ಮುಂದೆ ಕಾಲು ಚಾಚಿ ಕುಳಿತುಕೊಳ್ಳುವುದು, ಪಾದರಕ್ಷೆ ಹಾಕಿಕೊಂಡು ದೇವಸ್ಥಾನಕ್ಕೆ ಹೋಗುವುದು, ಅಶುಚಿಯಾಗಿ ದೇವರ ದರ್ಶನ ಮಾಡುವುದು, ಭಗವಂತನ ಮೂರ್ತಿಯ ದರ್ಶನವನ್ನು ಮಾಡಿ ನಮಸ್ಕರಿಸದೇ ಇರುವುದು, ಉತ್ಸವಗಳನ್ನು ಆಚರಿಸದೇ ಇರುವುದು ಅಥವಾ ಅವುಗಳನ್ನು ದರ್ಶನ ಮಾಡದೇ ಇರುವುದು. ಪ್ರದಕ್ಷಿಣೆ ಮಾಡುವಾಗ ಭಗವಂತನ ಮುಂದೆ ಬಂದಾಗ ಸ್ವಲ್ಪ ನಿಲ್ಲದೆ ಮತ್ತೆ ಪ್ರದಕ್ಷಿಣೆ ಮಾಡುವುದು ಅಥವಾ ಕೇವಲ ಮುಂದುಗಡೆ ಪ್ರದಕ್ಷಿಣೆ ಮಾಡುವುದು. ಭಗವಂತನ ವಿಗ್ರಹದ ಮುಂದೆ ಎರಡು ಮಂಡಿಗಳನ್ನು ಮೇಲಕ್ಕೆತ್ತಿ ಅವುಗಳನ್ನು ಕೈಯಿಂದ ಬಳಸಿಕೊಂಡು ಕುಳಿತುಕೊಳ್ಳುವುದು, ಭಗವಂತನ ವಿಗ್ರಹದ ಮುಂದೆ ಮಲಗುವುದು, ದೇವರ ವಿಗ್ರಹದ ಮುಂದೆ ಸುಳ್ಳು ಹೇಳುವುದು, ದೇವರ ವಿಗ್ರಹದ ಮುಂದೆ ಗಟ್ಟಿಯಾಗಿ ಮಾತನಾಡುವುದು, ಭಗವಂತನ ವಿಗ್ರಹದ ಮುಂದೆ ಪರಸ್ಪರ ಮಾತನಾಡಿಕೊಳ್ಳುವುದು, ದೇವರ ವಿಗ್ರಹದ ಮುಂದೆ ಊಟ ಮಾಡುವುದು, ಭಗವಂತನ ವಿಗ್ರಹದ ಮುಂದೆ ಜಗಳವಾಡುವುದು, ಭಗವಂತನ ವಿಗ್ರಹದ ಮುಂದೆ ಯಾರಿಗಾದರೂ ಪೀಡಿಸುವುದು, ಭಗವಂತನ ವಿಗ್ರಹದ ಮುಂದೆ ಚೇಷ್ಟೆ ಮಾಡುವುದು, ದೇವರ ವಿಗ್ರಹದ ಮುಂದೆ ಯಾರನ್ನಾದರೂ ಕುರಿತು ನಿಷ್ಠುರವಾದ ಮಾತುಗಳನ್ನು ಆಡುವುದು, ದೇವರ ವಿಗ್ರಹದ ಮುಂದೆ ಕಂಬಳಿಯನ್ನು ಹೊದೆಯುವುದು, ದೇವರ ವಿಗ್ರಹದ ಮುಂದೆ ಇತರರನ್ನು ನಿಂದಿಸುವುದು, ದೇವರ ವಿಗ್ರಹದ ಮುಂದೆ ಬೇರೆಯವರನ್ನು ಹೊಗಳುವುದು, ಭಗವಂತನ ವಿಗ್ರಹದ ಮುಂದೆ ಅಶ್ಲೀಲವಾಗಿ ಮಾತನಾಡುವುದು, ದೇವರ ವಿಗ್ರಹದ ಮುಂದೆ ಅಧೋವಾಯುವನ್ನು ಹೂಸು ಬಿಡುವುದು. ಉತ್ತಮವಾದ ಉಪಚಾರಗಳನ್ನು ಮಾಡುವ ಶಕ್ತಿ ಇದ್ದರೂ ಗೌಣವಾದ ಉಪಚಾರಗಳಿಂದ ಭಗವಂತನ ಸೇವೆ ಪೂಜೆ ಮಾಡುವುದು, ಭಗವಂತನಿಗೆ ನೈವೇದ್ಯ ಮಾಡದೆ ಇರುವ ಯಾವುದೇ ವಸ್ತುಗಳನ್ನು ತಿನ್ನುವುದು ಅಥವಾ ಕುಡಿಯುವುದು, ಯಾವ ಋತುವಿನಲ್ಲಿ ಯಾವ ಹಣ್ಣು ಬಿಡುವುದೋ ಅದನ್ನು ಮೊಟ್ಟಮೊದಲಿಗೆ ಭಗವಂತನಿಗೆ ಅರ್ಪಿಸದೇ ಇರುವುದು, ಭಗವಂತನ ವಿಗ್ರಹಕ್ಕೆ ಬೆನ್ನು ಹಾಕಿ ಕುಳಿತುಕೊಳ್ಳುವುದು, ದೇವರ ವಿಗ್ರಹದ ಮುಂದೆ ಬೇರೆ ಯಾರನ್ನಾದರೂ ನಮಸ್ಕರಿಸುವುದು, ದೇವರ ವಿಗ್ರಹದ ಮುಂದೆ ದೇವರನ್ನು ಸ್ತುತಿಸದೇ ಇರುವುದು, ದೇವರ ವಿಗ್ರಹದ ಮುಂದೆ ತನ್ನನ್ನು ತಾನು ಪ್ರಶಂಸಿಸಿಕೊಳ್ಳುವುದು, ದೇವರ ವಿಗ್ರಹದ ಮುಂದೆ ಬೇರೆ ದೇವತೆಯನ್ನು ನಿಂದಿಸುವುದು.